ವಲಯ ಮಟ್ಟದ ಪ್ರಾಥಮಿಕ ಕ್ರೀಡಾಕೂಟದಲ್ಲಿ ಎಂಪಿಎಸ್ ಬಿಸ್ನಾಳ್ ಶಾಲೆಯ ವಿದ್ಯಾರ್ಥಿಗಳು ದಾಖಲೆ ಮಾಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಬ್ಯಾಡಗಿಯಲ್ಲಿ ನಡೆದ ಪ್ರಾಥಮಿಕ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಎಂಪಿಎಸ್ ಬಿಸನಾಳ್ ವಿದ್ಯಾರ್ಥಿಗಳು ದಾಖಲೆಯ ಸಾಹಸ ಮಾಡಿದ್ದಾರೆ. ಸೋಲು ಗೆಲುವು ಸಹಜ, ಆದರೆ ಇಷ್ಟೊಂದು ಕ್ರೀಡೆಯಲ್ಲಿ ಸಾಹಸ ಅಂದ್ರೆ ಎಂಪಿಎಸ್ ಬಿಸನಾಳ್ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಪದಾಧಿಕಾರಿಗಳ ಗೌರವ ತರುವಲ್ಲಿ ಮೇಲುಗೈ. ಮುಖ್ಯವಾಗಿ ಈ ಎಲ್ಲಾ ಗೌರವ ದೈಹಿಕ ಶಿಕ್ಷಕರಿಗೆ ಸಲ್ಲುತ್ತೆ. ಗುಂಪು ವಿಭಾಗದಲ್ಲಿ ಬಾಲಕರ ಕಬಡ್ಡಿ ಪ್ರಥಮ, ಬಾಲಕಿಯರ ಕಬಡ್ಡಿ ದ್ವಿತೀಯ, ಬಾಲಕ ಬಾಲಕಿಯರ ಖೋಖೋ ಪ್ರಥಮ, ಬಾಲಕ ಬಾಲಕಿಯರ ವಾಲಿಬಾಲ್ ಆಟ ಪ್ರಥಮ, ಬಾಲಕ ಬಾಲಕಿಯರ ನಾಲ್ಕು ಇಂಟು ನೂರು ಮೀಟರ್ ರಿಲೇ ಓಟ ಪ್ರಥಮ, ಬಾಲಕ ಬಾಲಕಿಯರ ಥ್ರೋಬಾಲ್ ಆಟ ದ್ವಿತೀಯ ಹಾಗೂ ವೈಯಕ್ತಿಕ ಆಟಗಳಲ್ಲಿ ನೂರು ಮೀಟರ್ ಓಟ, ಎರಡ್ನೂರು ಮೀಟರ್ ಓಟ, ನಾಲ್ಕುನೂರು ಮೀಟರ್ ಓಟ, ಆರುನೂರು ಮೀಟರ್ ಓಟ, ಎಂಬತ್ತು ಮೀಟರ್ ಹರ್ಡಲ್ಸ್, ಚಕ್ರ ಎಸೆತ, ಗುಂಡು ಎಸೆತ, ಎತ್ತರ ಜಿಗಿತ, ಉದ್ದ ಜಿಗಿತ ಇವೆಲ್ಲ ವೈಯಕ್ತಿಕ ವಿಭಾಗದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಗಳನ್ನು ಪಡೆದು ಬಿಸ್ನಾಳ್ ಗ್ರಾಮಕ್ಕೆ ಕೀರ್ತಿಯನ್ನ ತರುವುದರ ತಾಲೂಕಾ ಮಟ್ಟದಲ್ಲಿಯೂ ಕೂಡ ಗೆಲುವಿನ ಹಾದಿ ಹಿಡಿಯುತ್ತಾರೆ ಎನ್ನುವುದು ಈ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಗೆಲುವು ಸಾಧಿಸಿದ ಸಾಕ್ಷಿಯಾಗಿ ಕಾಣ್ತಾ ಇದೆ. Praveen Hiremath, T V twenty Kannada news, Bilagi.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.